ಟೊಮೆಟೊ ತಿನ್ನುವವರು ಎಚ್ಚರದಲ್ಲಿರ್ಬೇಕು. ಇವತ್ತು ನಿಮ್ಗೆ ಎಂತ ಉಂಟು ಅಂತೇಳಿ ತೋರಿಸ್ತೇವೆ ನೋಡಿ. ಈಗ ಸಾಂಬಾರ್ ಮಾಡ್ಲಿಕ್ಕೆ ಒಂದು ಟೊಮೆಟೊ ತುಂಡು ಮಾಡುವ ಅಂತ ಹೇಳಿ ನೋಡುವಾಗ ತುಂಡು ಮಾಡಿ ಆಗಿದೆ. ಅದರಲ್ಲಿ ಹುಳ ನೋಡಿ, ನೋಡಿ ಹುಳ ನೋಡಿ, ನಿಮಗೆ ಕಾಣ್ತಿರ್ಬೋದು ನೋಡಿ ಹೇಗೆ ಬರ್ತಾ ಉಂಟು ನೋಡಿ. ಹೊರಗೆ ತುಂಬಾ ಚಂದ ಇತ್ತು.
ಟೊಮೆಟೊವನ್ನು ನೋಡದೆ ಪದಾರ್ಥಕ್ಕೆ ಹಾಕಬಾರ್ದು. ನೋಡಿ ಇಲ್ಲಿ ನೋಡಿ, ಕಾಣ್ತಾ ನಿಮಗೆ? ಚಂದ ಉಂಟು ಟೊಮೆಟೊ. ಪದಾರ್ಥ ಮಾಡಲಿಕ್ಕೆ ಈಗ ತೆಗ್ದದ್ದು ನಾನು.
ಹಾಗೆ ನೋಡಿ ಇಲ್ಲಿ ಕೆಳಗೆ ಸಹ ಹುಳ ಬಿದ್ದಿದೆ. ಹುಳದ ಸಂಸಾರ ಬಿದ್ದಾಗ ಕಾಣ್ತಾ ಉಂಟು. ಇದು ಇದು
ಹೌದೌದು, ಹುಳ ಬಿದ್ದಿದ, ಚಿಕ್ಕ ಚಿಕ್ಕ ಹುಳ ಬಿದ್ದದ್ದು.
ನೋಡಿ
ಚಂದ ಉಂಟು ನೋಡಲಿಕ್ಕೆ. ನೋಡಿ ಟೊಮೆಟೊ ಇಲ್ಲಿಂದ ಹೋಗ್ತಾ ಇರೋದು ಹುಳಗಳೆಲ್ಲ.
ಹೌದು ನೋಡಿ, ಹೊರಗೆ ತುಂಬಾ ಚಂದ ಉಂಟು, ಹಾಳಾಗ್ಲಿಲ್ಲ ಅಲ್ಲ?
ನೋಡಿ, ಹಾಳಾಗ್ಲಿಲ್ಲ ಟೊಮೆಟೊ.
ಹ್ಮ್ ನೋಡಿ ಅದ್ರ ಟರ್ನ್ ಮಾಡಿ ಅಂತೆ, ಅದನ್ನು ತಿರುಗಿಸಿ ಅಂತೆ. ಕೊಳೆತ ರೀತಿಯಲ್ಲಿ ಇದ್ರೆ ಒಂದು ಹುಳ ಆಗುದು ಹೌದು, ಇದು ಕೊಳೆಯದೇ ಇರುವ ಟೊಮೆಟೊ ಹೇಗೆ ಹುಳ ನೋಡಿ.
ಇದು ಈ ಒಂದು ಟೊಮೆಟೊ ತಂದೇನೆ, ಇದು ಚಂದ ಉಂಟಾ ಅಂತ. ಇದು ಚಂದ ಉಂಟು ನೋಡ್ಲಿಕ್ಕೆ, ಚಂದ ಉಂಟು, ನೋಡ್ಬೇಕು ಅಷ್ಟೇನು.
ಅದಕ್ಕೆ ಹೇಳಿದ್ದು, ನೀವು ಇನ್ನು ಪದಾರ್ಥ ಮಾಡುವಾಗ ನೋಡಿಕೊಂಡು ಪದಾರ್ಥ ಮಾಡಿ, ಅಂದ್ರೆ ಸಾಂಬಾರು ಮಾಡಿ, ಇಡೀ ಬೇಯಿಸಿ ಅಥವಾ ನಾವು ನೋಡದೆ ಒಟ್ರಾಸಿ ತುಂಡು ಮಾಡಿ ಪದಾರ್ಥ ಮಾಡ್ಲಿಕ್ಕೆ ಹೋಗಬೇಡಿ.
ಅವರು ಇಡೀ ಬೇಯಿಸ್ತಾರೆ, ಅದನ್ನು ಬೇಯಿಸಿ ಅದನ್ನು ಸಿಪ್ಪೆ ತೆಗೆದು ಪದಾರ್ಥ ಮಾಡ್ತಾರೆ. ಅಂದರೆ ಟೊಮೆಟೊ ಸಾಸ್ ಎಲ್ಲ ಮಾಡ್ತಾರೆ ನೋಡಿ. ದೊಡ್ಡ ದೊಡ್ಡದು ಹುಳ ಇಲ್ಲಿ ಗಜಿಬಿಜಿ ಗಿಜಿಬಿಜಿ ಆಗ್ತಾ ಉಂಟು, ಅದೇ ಹುಳನೇ ಇಲ್ಲೆಲ್ಲ.
ನೋಡಿ ಎಷ್ಟು ಹುಳ, ಅದರದ್ದು ಮರಿ ಎಲ್ಲ ಉಂಟು.
ಇಲ್ಲಿ ಇಲ್ಲಿ ಮರಿ ಎಲ್ಲ.
ನೋಡಿ ಟೊಮೆಟೊ ತಿನ್ನುವರು ಭಾರಿ ಎಚ್ಚರದಲ್ಲಿರಿ. ನೋಡಿ ಈ ರೀತಿ ಹುಳ ಇರ್ತದೆ. ಅದಕ್ಕೆ ಹೇಳಿದ್ದು, ಇದು ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ನಮಗೆ ತುಂಬಾ ಸಲ ನಮಗೆ ತುಂಬಾ ಸಲ ಹುಳ ಸಿಕ್ಕಿದೆ. ಆದ್ರೆ ನಮ್ಗೆ ಇವತ್ತೊಂದು ವಿಡಿಯೋ ಮಾಡುವ ಅಂತೇಳಿ ಹೇಳುವ ಅಂತೇಳಿ ಕೆಲವರು ಒಮ್ಮೆಲೆ ನೋಡದೆ ಟೊಮೆಟೊ ಎಲ್ಲ ಹಾಕ್ತಾರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು.